ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಭೂಮಿ ಈ ರೀತಿ ಇದೆ, ಎಲ್ಲಿ ಪ ಈ ನಿವೇಶನ ರಹಿತರಿದ್ದಾರೆ, ಅದನ್ನ ಸುತ್ತಮುತ್ತ ಏನು ಅದೊಂದು ಮಾನದಂಡ ಇರುತ್ತೆ, ಸುತ್ತಮುತ್ತ ಎಲ್ಲಿದೆ ಅಂತ ನೀವು ಫೈಂಡ್ ಔಟ್ ಮಾಡಿ ಒಂದೇ ಸಲ ಅದನ್ನ ಪ್ರಸ್ತಾವನೆ ಸಲ್ಲಿಸಿದ್ರೆ ನಿಮ್ಗೂ ಸುಲಭ ಆಗುತ್ತೆ. ಎಲ್ಲ ಒಟ್ಟಿಗೆ
ಆ ನಿಗಮದಿಂದ ಜಾರಿಗೊಳಿಸಿದ ಯೋಜನೆಯಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಎಲ್ಲ ಸ್ವಯಂ ಉದ್ಯೋಗ ನೇರ ಸಾಲ, ಉದ್ಯಮಶೀಲತೆ ಎಲ್ಲ ಟಾರ್ಗೆಟ್ ರೀಚ್ ಆಗಿದೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಟಾರ್ಗೆಟ್ ರೀಚ್ ಆಗಿದೆ.
ಆಯ್ಕೆ ಮಾಡಿ ಅಪ್ರೂವಲ್ ತಗೊಂಡಿದ್ದೀವಿ.
ಓಕೆ, ಅಪ್ರೂವಲ್ ತಗೊಂಡಿದ್ದು ಆಗಿದೆ.
ಹಳೆಯದು ಅದನ್ನ ಅದೇ ಬಿಲ್ಡಿಂಗ್ ಆಮೇಲೆ ನಾವು ಐವತ್ತು ಸಾವಿರ ರೂಪಾಯಿ ನೇರವಾಗಿ ಕೊಡ್ಬೇಕಂತ
ಇವತ್ತು ಗುಂಟೆನೆ ಕೊಡಲ್ಲ. ಅಲ್ಲಿ ಬೇರೆ ಬೇರೆ ಪ್ರಸ್ತಾವನೆಗಳು ಇರ್ತವೆ, ಬೇರೆ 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 ಪ್ರಸ್ತಾವನೆಗಳು ಇರ್ತದೆ, ಲೈಬ್ರರಿ ಇರ್ತದೆ, ಸಮುದಾಯ ಭವನ ಇರ್ತದೆ.
ಇದು ಪ್ರಪೋಸಲ್ ಇದು ಇದು ಪ್ರಪೋಸಲ್ ಆಗಿರೋದು, ಇನ್ನೂ ನಿಗದಿ ಆಗಿಲ್ಲ.
ಪ್ರಪೋಸಲ್ ಕೆಳಗೆ ಮೇಲಿಂದು ಆದೇಶ ಆಗಿದೆ ಸರ್, ಆದೇಶ ಸಂಖ್ಯೆ ಆಗಿದೆ.
ಅದು ನೀವು ಬರ್ದಿಲ್ಲ.
ಜಸ್ಟ್ ಪ್ರಪೋಸಲ್ ಇದು.
ಹಾ, ಮೇಲಿಂದು ಆಲ್ರೆಡಿ ಆಗಿದೆ ಮೇಡಮ್. ಅದು ಆ, ದಿನಾಂಕ ಫೆಬ್ರವರಿಯಲ್ಲೇ ಆದೇಶ ಆಗಿದೆ ಸರ್ ಮೇಲಿಂದ.
ಉಳಿದಂತೆ ಹೆಚ್ಚುವರಿ ಭೂಮಿ ಕೂಡ ಹೆಚ್ಚುವರಿ ಇತ್ತು ಅಂತಂದ್ರೆ ಅವ್ರಿಗೂ ಕೂಡ ಇದೇ ಸಂದರ್ಭದಲ್ಲಿ ಅಲಾಟ್ ಮಾಡಿ ಕೊಡ್ಲಿಕ್ಕೆ ನಿಮ್ಗೆ ಸುಲಭ ಆಗ್ತದೆ. ಈಗ ಗುಡಾರ್ನಕ್ಕೆ ಹೋಗಿದ್ವಿ ನಾವು, ಅಲ್ಲಿ ಸಿಂದೋಳವ್ರು ಇದ್ರು, ಸುಡ್ಗಾಡ್ಸಿದ್ರು ಇದ್ರು, ಕೊರಂಬ್ರು ಇದ್ರು, ಕೊಚ್ರಿದ್ರು, ಆ ಮತ್ತೆ ಹಂದಿ ಜೋಗಿಯವ್ರು ಇದ್ರು.
ಎಸ್ ಎಸ್
ಈ ರೀತಿ ಡುಂಗ್ರಿ ಗರಾಸಿಯ, ಈ ರೀತಿ ಒಂದೇ ಕ್ಯಾಂಪ್ ನಲ್ಲಿ ಇಷ್ಟೆಲ್ಲ ಸಮುದಾಯದವ್ರಿಗೆ ಕೆಲವ್ರಿಗೆ ಮಾತ್ರ ನಿವೇಶನ ಸಿಕ್ಕುತ್ತೆ, ಕೆಲವ್ರಿಗೆ ಮಾತ್ರ ವಸತಿ ಸಿಕ್ಕಿರುತ್ತೆ. ಯಾಕೆಂತಂದ್ರೆ ಒಂದು ಕುಟುಂಬಕ್ಕೆ ಈಗಾಗಲೇ ಮೂವತ್ತು ವರ್ಷದಿಂದ ನೀವು ನಿವೇಶನ ಕೊಟ್ಟು ಮತ್ತೆ ವಸತಿ ಕಲ್ಪಿಸ್ಕೊಟ್ಟಿರ್ತೀರಿ. ಆ ಕುಟುಂಬ ದೊಡ್ಡದಾಗಿರುತ್ತೆ, ಮಕ್ಳು ನಾಲ್ಕು ಜನ ಇದ್ರು ಅಂತ ಅಂದ್ರೆ ಮದ್ವೆ ಆಗಿರ್ತಾರೆ, ಅವ್ರದ್ದು ಕುಟುಂಬ ಸಪ್ರೇಟ್ ಆಗಿರುತ್ತೆ.
ಹೌದು
ಒಂದೇ ಮನೆಯಲ್ಲಿ ಒಂದು ಇಪ್ಪತ್ತು ಜನ ವಾಸ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೀವೆಲ್ಲ ನೋಡಿದೀವಿ.
ಹೌದು
ಅವರನ್ನೆಲ್ಲ ಗುರುತಿಸ್ಬಿಟ್ಟು ಈಗ ನೋಡಿ, ಗುಡಾರ್ ನಗರದಲ್ಲಿ three eighty five ಇನ್ನೂ ಬಾಕಿ ಇದೆ, ಭೂಮಿ ಇದೆ, ಬಟ್ ಅದೇನೋ ಹಳ್ಳ ಅಂತ ಹೇಳ್ತಾ ಇದ್ದೀರಿ.
three eighty five
ಅದನ್ನ ತಹಸೀಲ್ದಾರ್ ಬಂದಿದ್ದಾರ? ಯಾಕೆ ಇವತ್ತು ಬರೋದಕ್ಕೆ ಹೇಳಿದ್ವಲ್ಲ ನಾವು ಅವ್ರಿಗೆ, ಅದು ಇಶ್ಯೂ ಇತ್ತಲ್ವಾ?
ತಹಶೀಲ್ದಾರ್ ಇವತ್ತು P U C exam exams paper
ಗುಡಾರ್ ನಗರದಲ್ಲಿ ನೂರ ಎಂಬತ್ತು ಕುಟುಂಬಗಳಿಗೆ ನಿವೇಶನ ಇಲ್ಲ, ಬಟ್ ಭೂಮಿ ಇದೆ ಅಲ್ಲಿ. ಆ ಭೂಮಿಯನ್ನ ಸರ್ವೆ ಮಾಡ್ಬಿಟ್ಟು ಅದು ವಾಸಕ್ಕೆ ಸೂಕ್ತ ಇಲ್ಲ ಅಂತ ಅಲ್ಲಿ ಬಂದಾಗ ತಮ್ಮ ಮೀಟಿಂಗ್ ಅಲ್ಲಿ ಇವತ್ತು ನಾವು ಚರ್ಚೆ ಮಾಡ್ಬೇಕು ಅದು ವಿಚಾರವಾಗಿ ಅಂತ ಹೇಳಿ.
ಹಾಂ ಸರ್, ಅದು ಸೆವೆಂಟೀನ್ ಏಕರ್ಸ್ ಇದೆ ಸರ್ ಆ್ಯಕ್ಚುಲಿ. ಅದರಲ್ಲಿ ಪಟ್ಟ ಕೊಟ್ಟಿದ್ದಾರೆ, ಇದು ತರ್ಟಿ ಏಟು ಬ್ಯಾಲೆನ್ಸ್ ಇತ್ತು. ಈಗ ಏನಾಗಿದೆ, ಅವರು ವಿಘಟನೆ ಫ್ಯಾಮಿಲಿ ದೊಡ್ಡದಾದ್ಮೇಲೆ ಅದು ಎಗೇನ್ ಟೂ ಫಾರ್ಟಿ ಏಟ್ ಇಂದ ತ್ರೀ ಏಯ್ಟಿ.
ಪಕ್ಕದಲ್ಲಿ ಇರುವಂತ ಸರ್ಕಾರಿ ಭೂಮಿ ತುಂಬಾ ಹೇರಳವಾಗಿದೆ, ಬಟ್ ಅದು ರೆಕಾರ್ಡ್ಸ್ ಅಲ್ಲಿ ಹಳ್ಳ ಅಂತ ಬರ್ತದೆ.
ಇಲ್ಲ ಸಬ್ಮಿಷನ್ ಸರ್, ಅದು
ಅಡ್ಜಸೆಂಟ್ ಅಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ.
ಇದ್ರೆ ಇಲ್ಲ ಇಲ್ಲ ಹೇಳಿದ್ದಾರೆ ಸರ್, ಅವ್ರು ಟೈಮ್ ತಗೊಂಡಿದ್ದಾರೆ.
ಕಾಲಂ ರೀತಿ ಹೇಳ್ಬಿಡಿ ಸರ್.
ಸರ್, ನಗರದಾಗ ಜಮೀನ್ ಇದೆ ಸರ್.
ಅಲ್ಲ, ಜಮೀನ್ ಇದೆ, ಆದ್ರೆ ಅದೇ ಅಲ್ಲ, ಅದನ್ನೇ ಮೇಡಮ್ ಅಂತ ಏನು ಈ ಆರ್ ಟಿ ಸಿ ಅಲ್ಲಿ ಹಳ್ಳ ಅಂತ ಇದ್ರೆ ಅಥವಾ ಗ್ರಾಮ ನಕಾಶೆಯಲ್ಲಿ ಹಳ್ಳ ಅಂತ ಇದ್ರೆ ಯಾವುದೇ ಯಾವುದೇ ವಾಟರ್ ಬಾಡೀಸ್ ಗಳನ್ನ ಡೈವರ್ಟ್ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಮತ್ತು ಎನ್ ಜಿ ಟಿ ಆದೇಶ ಪ್ರಕಾರ ಅವಕಾಶ ಇಲ್ಲ.
ಜಮೀನು ಸರ್ಕಾರಿ ಜಮೀನ್ ಇದೆ.
ಗುಡ್ಡ ಅಂತ ಇದ್ರೆ ಅದನ್ನ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ತಗೊಂಡು ಡಿಕ್ಲಾಸಿಫೈ ಮಾಡ್ಕೋಬಹುದು, ಡಿನೋಟಿಫೈ ಮಾಡಬಹುದು. ಆದ್ರೆ ವಾಟರ್ ಬಾಡೀಸ್ಗೆ ಡಿನೋಟಿಫೈ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ ಇಂದ ತಡೆ ಇದೆ. ಹಾಗಾಗಿ ಆ ಹಳ್ಳ ಪ್ರದೇಶ ಏನಿದೆ ಅದನ್ನ ಹಳ್ಳ ಸ್ವರೂಪ ಮಿಸ್ ಆಗಿದ್ರು ಕೂಡ ಅದನ್ನು ಡಿನೋಟಿಫೈ ಮಾಡೋದಕ್ಕೆ ಸದ್ಯಕ್ಕೆ ಅಂತೂ ಕಾನೂನಿನಲ್ಲಿ ಅವಕಾಶ ಇಲ್ಲ. ಅಲ್ಲೇ ಅಕ್ಕಪಕ್ಕ ಬೇರೆ ಯಾವ್ದಾದ್ರು ಸರ್ಕಾರಿ ಜಮೀನು ಇದ್ರೆ ಅದನ್ನ ನಾನು ಸರ್ವೆ ರೆಡಿಲಾಗಿ ಹೇಳ್ಬಿಟ್ಟು ಸರ್ವೆ ಮಾಡಿಸಿ ರಿಪೋರ್ಟ್ ತರಿಸ್ಕೊಂಡು ಅದರ ಮೇಲೆ ಕಾನೂನಾತ್ಮಕ ಏನ್ ಕ- ಕ್ರಮ ತಗೋಬೇಕಾಗಿದೆ ಮಾಡ್ತೇನೆ.
ಕಾಲಮಿತಿ
ಅಕ್ಕಪಕ್ಕದಲ್ಲಿ ಜಮೀನ್ ಇದೆ.
ರಿಪೋರ್ಟ್ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಇನ್ ಕಮಿಟಿ ಒಂದು ಹದಿನೈದು ದಿವಸ
ಸುಮಾರು ಒಂದು ಆರು ಎಕರೆ ಜಮೀನ್ ಇದೆ ಸರ್, ಆರು ಎಕರೆ ಜಮೀನು.
ಇನ್ನೊಂದು ವಾರದಲ್ಲಿ ಸರ್ವೇರ್ನ ಕಳಿಸಿ ರಿಪೋರ್ಟ್ ಮಾರ್ಕ್ ಮಾಡ್ಕೊಳ್ಳಿ.
ನೀವು ಮಾಡಿಸ್ಬೇಕು ಮೇಲೆ.
ಎಸ್ ಸರ್, ಎಸ್ ಸರ್, ಅವರು ಹೇಳಿದ್ರು, ತರಿಸಿದೆ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.